ಪ್ರತಿಧ್ವನಿ ಸುದ್ದಿವಾಹಿನಿಯ ಸಂಪಾದಕ, ರಾಜ್ಯ ಅಂಗವಿಕಲರ ರಾಜ್ಯಾಧ್ಯಕ್ಷರಾದ ಶಶಿಧರ್ ಶಿರಸಂಗಿಯವರಿಗೆ ಬೆಂಗಳೂರಿನ ಸಮಾ ಫೌಂಡೇಶನ್ ವತಿಯಿಂದ ಹುಲಕೋಟಿಯ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನುಡಿನಮನ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಸಮಾ ಫೌಂಡೇಶನ್ನ ರಾಮನಾಥನ್, ಆಸರೆ ಸಂಸ್ಥೆಯ ಅಧ್ಯಕ್ಷರಾದ ಪಕ್ಕೀರೇಶ್ ಮ್ಯಾಟನವರ್, ಬಸವರಾಜ್ ಸಿರಸಂಗಿ, ರೂಪಾ ಶಶಿಧರ್ ಸಿರಸಂಗಿ, ಜಯಶ್ರೀ ಶಶಿಧರ್ ಸಿರಸಂಗಿ ಸೇರಿದಂತೆ ನಾನಾ ಕಡೆಗಳಿಂದ ಬಂದಂತ ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಮ್ಮ ಪತ್ರಕರ್ತರು ಮತ್ತು ಸಾಹಿತಿಗಳು, ಇವತ್ತು ಕಾರವಾರ ಜಿಲ್ಲೆಯ ಗ್ರಾಹಕರ ವ್ಯಾಜ್ಯಗಳ ಆಯೋಗದ ಪ್ರಭಾರಿ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಮಂಜುನಾಥ್ ಬೊಮ್ಮನಕಟ್ಟಿ ಅವರು ಒಂದು ಆಸರೆ ಸಂಸ್ಥೆಯನ್ನು ಕಟ್ಟಿದರು. ಕಟ್ಟುವ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ಅಸಹಾಯಕ, ದುರ್ಬಲ, ಶೋಷಿತ, ದಮನಿತ ಅಂಗವಿಕಲರನ್ನ ಅವರ ಕಲ್ಯಾಣ ಕಾರ್ಯಕ್ರಮಗಳು ಆ ಸಂಸ್ಥೆಯಿಂದ ನಡಿಬೇಕು. ಆ ಸಂಸ್ಥೆಯನ್ನ ನಿಮ್ಮ ಹೆಗಲಿಗೆ ಹೊರಿಸಿದ್ದೇನೆ, ಅದರ ಜವಾಬ್ದಾರಿಯನ್ನು ತಾವು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಗೆಳೆಯ ಶಶಿಧರ್ ಸಿರಸಂಗಿ ಅವರಿಗೆ ಮತ್ತು ನನಗೆ, ನನ್ನಂತ ಇನ್ನೂ ನಾಲ್ಕೈದು ಜನ ಅಂಗವಿಕಲರ ಕಾಳಜಿ ಇರ್ತಕ್ಕಂಥ ಅಂಗವಿಕಲರಿಗೆ ವಹಿಸಿದ್ರು. ಯಾವತ್ತು ಆಸರೆ ಸಂಸ್ಥೆ ಪ್ರಾರಂಭವಾಯಿತು, ಅವತ್ತಿನಿಂದ ಒಬ್ಬ ಶಶಿಧರ್ ಸಿರಸಂಗಿ ಒಬ್ಬ ನಮ್ಮ ಸೋದರನಾಗಿ ನಮ್ಮ ಸಂಘಟನೆ ಬದುಕಿನಲ್ಲಿ ಬಂದ. ನಾನು ಅವನಲ್ಲಿ ಕಂಡಿರ್ತಕ್ಕಂಥ ಒಂದು ವಿಷಯವನ್ನು ತಮ್ಮ ಹತ್ರ ಹೇಳೋದಕ್ಕೆ ಬಯಸ್ತೇನೆ. ಸಂಸಾರ ಅಂದ ಮೇಲೆ ಜಂಜಾಟ ಇರ್ತಕ್ಕಂಥದ್ದೇ. ಸಂಸ್ಥೆ ಅಂದ ಮೇಲೆ ಕೂಡ ಅದೊಂದು ಸಂಸಾರ. ಸಾಮಾಜಿಕ ಸೇವೆ, ಪತ್ರಿಕಾ ರಂಗ, ಹತ್ತು ಹಲವಾರು ಸಮಸ್ಯೆಗಳನ್ನು ಎದುರಿಸಿ ನಿತ್ಯದ ಬದುಕನ್ನು ಮುಗಿಸ್ತಕ್ಕಂಥ ಒಂದು ರಂಗದಲ್ಲಿ ಇರ್ತಕ್ಕಂಥವ್ರು. ಮನೆಯಲ್ಲಿ ಹೆಂಡರು ಮಕ್ಕಳನ್ನು ಸಮಾಧಾನ ಮಾಡಬೇಕು, ಹೊರಗೆ ಒಂದು ಸಂಸ್ಥೆಯ ಜವಾಬ್ದಾರಿ ನಿರ್ವಹಿಸಬೇಕು, ಪತ್ರಕರ್ತನಾಗಿ ಸಮಾಜವನ್ನು ತಿದ್ದತಕ್ಕಂಥ ಕೆಲಸವನ್ನು ಮಾಡಬೇಕು. ಇಷ್ಟೆಲ್ಲ ಒತ್ತಡಗಳಿದ್ರೂ ಕೂಡ ಆ ಒತ್ತಡದ ಮಧ್ಯೆ ನಾವೇನಾದ್ರೂ ಹೋಗಿ ಭೇಟಿ ಆದ್ರ, "ಏ ಬರ್ರಿ ಪಕ್ಕಣ, ಕುಂದ್ರಿ" ಅಂತ ಹೇಳ್ತಿದ್ದ. ಏನಾದ್ರೂ ಒತ್ತಡ, ಟೆನ್ಷನ್ ಇತ್ತು ಅಂತ ಹೇಳಿದ್ರೆ 2 ನಿಮಿಷ ಮತ್ತೆ ರಿಲ್ಯಾಕ್ಸ್ ಆಗ್ಬಿಡವ. ನಾನು ಆ ಮನುಷ್ಯ ಹೇಳ್ತಿದ್ದೆ, ಎಷ್ಟು ಎಲ್ಲ ಒತ್ತಡದ ಮಧ್ಯೆ ನಿನ್ಗೆ ಎಲ್ಗೂ ಟೆನ್ಷನ್ ಇಲ್ಲ, ಅಷ್ಟಿಷ್ಟು ಮತ್ತು ಆಮೇಲೆ ಇಷ್ಟು ಫ್ರೀ ಆಗಿರ್ತೀಯ ಅಂತ ನಾವೇ ಕೇಳ್ತಿದ್ವಿ. ಏನಕ್ಕೆ ಹಂಗೆ ಮಾಡ್ಕೊಂಡು ಹೋಗೋದು, ದುಡ್ಕೊಂಡು ಅದ್ರ ಜೊತೆಗೆ ಕೆಲಸ ಮಾಡ್ಕೊಂಡು ಹೋಗೋದ ನಾವು. ಯಾವುದೇ ಬೆಟ್ಟದಷ್ಟು ಸಮಸ್ಯೆಗಳು ಕಣ್ಣು ಮುಂದೆ ಬಂದು ನಿಂತಾಗೂ ಕೂಡ ಅದನ್ನ ಬಹಳ ಸಲೀಸಾಗಿ ನಾನು ಬಗೆಹರಿಸಬಲ್ಲ ಅನ್ನುವಂಥ ಚಾಣಕ್ಯ ಮತ್ತು ಅಷ್ಟು ಒಂದು ಬುದ್ಧಿವಂತಿಕೆ ಶಶಿಧರ್ ಸಿರಸಂಗಿ ಅವರಾಗಿತ್ತು. ಬಹುಶಃ ಇವತ್ತಿನ ಸಂದರ್ಭದಲ್ಲಿ ಅವ್ರ ಕುಟುಂಬಕ್ಕೆ, ಅವ್ರ ಸಹೋದರರಿಗೆ, ಅವ್ರ ಧರ್ಮಪತ್ನಿಯರಿಗೆ ಎಷ್ಟು ದುಃಖ ಆಗಿದೆಯೋ, ಎಷ್ಟು ನೋವಾಗಿದೆಯೋ, ಎಷ್ಟು ಲಾಸ್ ಆಗಿದೆಯೋ ಗೊತ್ತಿಲ್ಲ. ಒಬ್ಬ ಆಸರೆ ಸಂಸ್ಥೆ ಅಧ್ಯಕ್ಷನಾಗಿ ನನಗೆ ತುಂಬಾ ಲಾಸ್ ಆಗಿದೆ. ನನ್ನ ಸಂಸ್ಥೆ ಇವತ್ತು ಅನಾಥ ಆಗಿದೆ. ಬಹಳಷ್ಟು ಬೀದಿಗೆ ಬಂದಿರುವಂತ ಆ ಸಂಸ್ಥೆ ಅಂತ ಹೇಳಿದೆ. ಕಾರಣ ಏನಂತ ಹೇಳಿದ್ರೆ, ಆ ಸಂಸ್ಥೆ ಒಬ್ಬ ಆದರ್ಶಸ್ತಂಭ ಆಗಿದ್ದ, ಪಿಲ್ಲರ್ ಆಗಿದ್ದ, ಏನೇ ಕಷ್ಟ ಸುಖ ಇದ್ರೂ ಕೂಡ ಒಂದು ಫೋನ್ ಮಾತಾಡಿ ಇವತ್ತಿಂಥ ಪರಿಸ್ಥಿತಿ ಇದೆ, ಅದನ್ನು ನಾನು ಇವತ್ತು ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆ ನಿಮ್ಮ ಸಹಕಾರ ಇರ್ಬೇಕಂತ ಕೇಳ್ತಿದ್ನೇ ಹೊರತಾಗಿ ನಾ ಎಲ್ಲ ಕಷ್ಟಗಳನ್ನು ನಮ್ಮ ಎದುರಿಗೆ ಹೇಳ್ತಿರ್ಲಿಲ್ಲ. ಆದರೆ ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಅಂಗವಿಕಲರ ಒಕ್ಕೂಟದ ಅಧ್ಯಕ್ಷನಾಗಿ ಅವರು ನೇಮಕಗೊಂಡಾಗ ಬಹುಶಃ ನಾನು ಹಂಗೆ ಹಾಲು ಕುಡಿದ್ರೆ ಸಂತೋಷ ಪಟ್ಟವನು, ನನ್ನ ಜೊತೆಗಿದ್ದವನು, ನನ್ನ ಸಂಸ್ಥೆಯಲ್ಲಿದ್ದವನು ಇವತ್ತು ರಾಜ್ಯದ ಒಂದು ಸಂಘಟನೆ ಅಧ್ಯಕ್ಷನಾಗಿ ಇವತ್ತು ಕಾರ್ಯನಿರ್ವಹಿಸುವ ಹಂತಕ್ಕೆ ಬಂದಿದ್ದಾನೆ ಅಂತ ಹೇಳಿದ್ರೆ ನಾವು ಇವತ್ತು ಹೆಮ್ಮೆ ಪಡ್ತಕ್ಕಂಥವ್ರು, ನಮ್ಮ ಜೊತೆ ಇರ್ತಕ್ಕಂಥ ಒಬ್ಬ ಸಂಗಡಿಗ ಅಷ್ಟು ಎತ್ತರಕ್ಕೆ ಹೋದ್ನಲ್ಲ ಅಂತ ಹೇಳಿ. ಆದ್ರೆ ದುರ್ದೈವ ದೇವರು ಬಹುಶಃ ನನಗೆ ಅನಿಸಿದ ಮಟ್ಟಿಗೆ ಇದನ್ನೋ ಇಲ್ಲೋ ಗೊತ್ತಿಲ್ಲ, ಒಬ್ಬ ಮೇಧಾವಿ, ಒಬ್ಬ ಮುತ್ಸದ್ದಿ, ಅಷ್ಟೇ ಸಂಪನ್ನ ಹೃದಯವಂತ ಶ್ರೀಮಂತಿಕಿರ್ತಕ್ಕಂಥವ್ರು, ಯಾರೇ ಕಷ್ಟ ಅಂತ ಬಂದಾಗ ಅವ್ರನ್ನ ಬಾಜು ಕುಂದಿರ್ಸ್ಕೊಂಡು ಅವ್ರ ಕಣ್ಣೀರನ್ನು ಒರೆಸ್ತಕ್ಕಂಥ ಒಬ್ಬ ಹೃದಯ ಶ್ರೀಮಂತ ಇರ್ತಕ್ಕಂಥ ಸೋದರ ಶಶಿಧರ್ ಶಿರಸಂಗಿ ಅವರಿಗೆ ನಮ್ಮ ಮಧ್ಯೆ ಇಲ್ಲ ಅಂತಕ್ಕಂಥದ್ದು ಬಹಳಷ್ಟು ನೋವಿನ ಸಂಗತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ಮತ್ತೊಬ್ಬ ಶಿರಸಂಗಿ ಈ ಭೂಮಿ ಮೇಲೆ ಇವತ್ತು ಅವನು ಕಳೆದುಕೊಂಡಿರ್ತಕ್ಕಂಥವ್ರು ನಾವೆಲ್ಲ ಅನಾಥರಾಗಿದ್ದೇವೆ. ಇವತ್ತು ತುಂಬಲಾರದಷ್ಟು ನೋವಿನನ್ನು ನಾವಿದ್ದೇವೆ. ನಾವು ಕಟ್ಟಿರೋ ಸಂಸ್ಥೆಯನ್ನು ನಾವು ಹೇಗೆ ಮುನ್ನಡೆಸಬೇಕು ಅನ್ನುವಂಥ ಚಿಂತನೆಗಳು ಕೂಡ ಇವತ್ತು ನಮ್ಮ ಮುಂದೆ ಇವೆ. ಅಷ್ಟು ಸಂಕಷ್ಟದಲ್ಲಿ ಇದ್ದೇವೆ. ಬೆಳಗ್ಗೆ ಎದ್ದು ಈಗ ಕೂಡ ಆಶ್ರಯ ಸಂಸ್ಥೆ ವಿಷಯವನ್ನ ನಮ್ಮ ಸಂಸ್ಥೆಯ ಸಂಸ್ಥಾಪಕರ ಹತ್ರ ಮಾತನಾಡುವ ಸಂದರ್ಭದಲ್ಲಿ ಹೇಳಿದರು, ಒಬ್ಬ ಒಳ್ಳೆಯ ವ್ಯಕ್ತಿನ ನಾವು ಕಳ್ಕೊಂಡಿದ್ದೇವೆ, ಅದನ್ನ ಯಾವುದೇ ಕಾರಣಕ್ಕೂ ಶಶಿಧರ್ ಅವರ ನೆರಳಿಗೆ, ಶಶಿಧರ್ ಅವರ ನಂಬಿಕೆಗೆ, ವಿಶ್ವಾಸಕ್ಕೆ ದ್ರೋಹ ಆಗಬಾರ್ದು, ಅವರಿಗೆ ಅಪಚಾರ ಆಗಬಾರ್ದು. ಆ ನಿಟ್ಟಿನಲ್ಲಿ ಆ ಸಂಸ್ಥೆಯನ್ನ ನಾವು ತೆಗೆದುಕೊಂಡು ಹೋಗ್ಬೇಕು, ಆ ಜವಾಬ್ದಾರಿ ನಿಮ್ಮ ಮೇಲಿದೆ ಅಂತ ಹೇಳಿ ನನಗೆ ಮಂಜುನಾಥ್ ಬೊಮ್ಮನಕಟ್ಟೆ ಅವರೀಗ ಬರುವಾಗ ಹೇಳಿ ಕಳಿಸಿದ್ರು. ಅದರ ಜೊತೆಗೆ ನಾನು ಅನಿವಾರ್ಯ ಕಾರಣಗಳಿಂದ, ನನ್ನ ಅನಾರೋಗ್ಯದಿಂದ ನಾನು ಇವತ್ತು ಹುಬ್ಬಳ್ಳಿಗೆ ಆಸ್ಪತ್ರೆಗೆ ಹೋಗ್ತಾ ಇದ್ದೇನೆ. ನನ್ನ ಪರವಾಗಿ ಕೂಡ ನೀನು
ಅಂತ ಬಂದಾಗ ಬಾರಿ ನಾನು ಕೆಲಸಕ್ಕೆ ಬಂದಾಗ ಸಮಾ ಫೌಂಡೇಶನ್ನಲ್ಲಿ ನನಗೆ ತಿಳಿದು ಒಂದು 2007-8 ಆ ಟೈಮಲ್ಲೇ ನನ್ನ ಜೊತೆಗೆ ಬಂದು ಒಡನಾಟದಲ್ಲಿ ಬಂದು ಸೇರಿದ್ದು. ಬಸ್ಸು ಜೊತೆಗೆ ಬರೋಕ್ಕೆ ಶುರುವಾಗಿದ್ದು, ಬಸ್ಸು, ಬಸಯ್ಯ ಮತ್ತು ಶಶಿಧರ್ ಸಿರ್ಸಂಗಿ ಇವರು ಮೂರು ಜನ ಬರೋರು. ಅವಾಗಲೇ ಶಶಿಧರ್ ಆ ರಿಪೋರ್ಟ್ ಬರೆಯೋ ವಿಧಾನ ಇದೆಯಲ್ಲ, ನಮ್ಮ ಸಂಸ್ಥೆಗಳಲ್ಲೇ ಬಂದ್ಬಿಟ್ಟು ಆ ಡಾಕ್ಯುಮೆಂಟೇಶನ್ ಅಂತ ನಾವು ಹೇಳ್ತೀವಿ. ಆ ಡಾಕ್ಯುಮೆಂಟೇಶನ್ ಅಷ್ಟು ಸ್ಪಷ್ಟವಾಗಿ ಅದಕ್ಕೆ ಸಮಯ ಕೊಟ್ಟು ಅದನ್ನು ಕ್ಲೀನಾಗಿ ಅದನ್ನೊಂದು ಡಾಕ್ಯುಮೆಂಟ್ ರೆಕಾರ್ಡ್ ಮಾಡಿ ಆ ಥರ ಇನ್ ಡೀಟೇಲ್ ಆಗಿ ನಮ್ಮ ಸಂಸ್ಥೆಯಲ್ಲಿ ಯಾರು ಆ ರಿಪೋರ್ಟ್ ಸಾಮಾನ್ಯವಾಗಿ ಒಂದು ಮ್ಯಾನೇಜರ್, ಕೋಆರ್ಡಿನೇಟರ್ ಆ ಲೆವೆಲಲ್ಲಿ ಬರೆಯೋರು. ಅದಕ್ಕೆ ಈಕ್ವಲ್ ಆಗಿ ಶಶಿ ಬಂದ್ಬಿಟ್ಟು ಅದನ್ನ ಬರೆದಿದ್ದು ನೋಡಿ ನನಗೆ ನಿಜವಾಗ್ಲೂ ಭಾರಿ ಆಶ್ಚರ್ಯ ಆಗಿತ್ತು. ಸೊ ಅತಿ ಶೀಘ್ರದಲ್ಲೇ ನಮ್ಮ ಸಮಾ ಫೌಂಡೇಶನಲ್ಲಿ ಒಂದು ಕೋಆರ್ಡಿನೇಟರ್ ಪೊಸಿಷನ್ಗೆ ಶಶಿ ಬಂದು ಒಂದು ಪ್ರಮೋಟ್ ಆಗಿ ಆ ಕಾರ್ಯಕ್ರಮನ ಬಂದ್ಬಿಟ್ಟು ಅದು ಒಂದು ಜವಾಬ್ದಾರಿ ತಗೊಂಡ್ರೆ ಆ ಜವಾಬ್ದಾರಿನ ಹೇಗೆ ಮುಗಿಸ್ಬೇಕು, ಅದನ್ನ ಈಡೇರಿಸ್ಬೇಕು, ಅದರಲ್ಲಿ ಹಿಂಸರಿಯೋ ಮಾತೇ ಇಲ್ಲ. ಆ ಮಟ್ಟದಲ್ಲಿ ಶಶಿ ಬಂದ್ಬಿಟ್ಟು ಅದನ್ನ ಇದ್ದು, ಸೊ ಈ ಕೆಲಸದ ಒತ್ತಡಗಳು, ಕೆಲಸಗಳು ಏನೇನಿರುತ್ತೋ ಆ ಹಗಲಲ್ಲಿ ಅದೆಲ್ಲ ಇರುತ್ತೆ. ಸೊ ಅದೇ ನಮ್ಮ ನಂದೀಶ ಹೇಳ್ದಂಗೆ ಆ ಸಂಜೆ ಹೊತ್ತು ಬರುವಾಗ ಶಶಿ ಜೊತೆಗೆ ನಾವು ಇರ್ಬೇಕಂದ್ರೇನೆ ಒಂಥರ ನಮಗೆ ಖುಷಿನೇ ಒಂಥರ. ಅದು ಏನ್ ಹೇಳ್ತಾರೆ ಇಂಗ್ಲೀಷಲ್ಲಿ ಒಂದು ಲೈವ್ಲಿ ಮೂವ್ಮೆಂಟ್ ಅಂತ ಹೇಳ್ತಾರೆ. ಯಾವಾಗಲೂ ಆ ವಾತಾವರಣ ಬಂದ್ಬಿಟ್ಟು ಒಂದು ಒಂದು ಖುಷಿ ವಾತಾವರಣ, ಒಂಥರ ಲೈವ್ಲಿ ಆಗಿರುತ್ತೆ. ಶಶಿ ಇದ್ರೆ ನಾವೊಂದು ಮಾತಾಡೋದು, ಆ ಒಂದು ಜೋಕು, ಒಂಥರ ಹೆಂಗೆ ಹೇಳೋದು, ನಾವೆಲ್ಲ ನಮ್ಮ ಭಾಷೆಯಲ್ಲಿ ಹೇಳ್ತಾರಲ್ಲ, ಚಡ್ಡಿ ದೋಸ್ತು ಅಂತ ಹೇಳ್ತಾರಲ್ಲ, ಆ ಥರ ಒಂದು ಒಡನಾಟ. ಇಷ್ಟಕ್ಕೂ ಶಶಿ ನನಗಿಂತ ದೊಡ್ಡವನು, ವಯಸ್ಸಲ್ಲಿ ನನಗಿಂತ ದೊಡ್ಡವನು. ಬಟ್ ಆದರೂ ನಮ್ದು ಆ ಬಾಂಧವ್ಯ, ನಮ್ಮ ಒಂದು ಪ್ರೀತಿ, ಆ ಒಂದು ರೆಸ್ಪೆಕ್ಟು ಎಲ್ಲಿಗೂ ಬಂದ್ಬಿಟ್ಟು ಅದನ್ನ ಕೆಳಗಡೆ ಇಳಿಸಕ್ ಬಿಡೋದೇ ಇಲ್ಲ. ಒಂಥರ ನಮ್ದು ಒಂದು ಸಂಬಂಧ ಆ ಥರ ಇತ್ತು. ನಾವು ಶಶಿನ ಬಂದ್ಬಿಟ್ಟು ನಮ್ಮ ಆಫೀಸ್ಗೆ ಅಕೌಂಟೆಂಟ್ ನಮ್ಮ ತಿಪ್ಪಮ್ಮ ಇರ್ತಿದ್ರು. ಬಟ್ ಆದ್ರೆ ನಮಗೆ ಪರ್ಸನಲ್ ಆಗಿ ಒಂದು ಅಕೌಂಟೆಂಟ್ ಅಂದ್ರೆ, ಅಥವಾ ಈ ನಮ್ಮ ಹೇಳ್ತೀವಲ್ಲ, ಈ ಶೆಟ್ರು ಅಂತ ಕರೆಯೋ ನಾವು ಸುಮ್ಮನೆ ತಮಾಷೆಗೆ, "ಏ ಶೆಟ್ರು ಸೇಟು ತರ ನೀನು." ಅದನ್ನ ಕ್ಲೀನಾಗಿ ಒಂದೊಂದು ದುಡ್ಡು ನಾವು ಏನಾದ್ರು ಖರ್ಚು ಮಾಡೋದು, ಶಶಿ ನಮಗೆ ಖರ್ಚು ಮಾಡೋದು, ಅಥವಾ ಅವಾಗೆಲ್ಲ ಏನು ಬ್ರೇಕ್ಫಾಸ್ಟ್ ತಗೋಬೇಕು ಹೋಗಿ, ನಾವೆಲ್ಲ ಬೆಳಗ್ಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಬೇಕು. ಅವಾಗ ಊರಿಗೆ ಬರ್ತಿರ್ಲಿಲ್ಲ ಶಶಿ, ತುಂಬಾ ನಮ್ಮ ಬೆಂಗಳೂರಲ್ಲೇ ಜಾಸ್ತಿ ಇರ್ತಿದ್ದ. ಸೊ ಅಲ್ಲಿ ನಾವೆಲ್ಲ ಹೋಗಿ ಒಂದು ತಟ್ಟೆ ಇಡ್ಲಿ, ಪುಳಿಯೋಗರೆ ಅದೆಲ್ಲ ತಗೊಳ್ಳುವಾಗ ದುಡ್ಡಿಲ್ಲ ಅಂದ್ರೂ ಎಲ್ಲರೂ ನಾವು ಹೋಗೋವಾಗೆಲ್ಲ ನಾವೇನು ಹೇಳ್ತೀವಿ ಅಂದ್ರೆ, ಶಶಿ ಒಂದು ATM, ಯಾರ ಹತ್ರ ದುಡ್ಡಿಲ್ಲ ಅಂದ್ರೂ ಶೆಟ್ರೆ ನಿನ್ನ ಹತ್ರ ಅಂತೂ ಇರುತ್ತೆ, ನೀನು ಖರ್ಚು ಮಾಡು, ಆಮೇಲೆ ನಾವು ನೋಡ್ಕೋತೀವಿ. ಕರೆಕ್ಟಾಗಿ ಏನ್ ಮಾಡೋಣ, ಸಂಬಳ ಬರುವಾಗ "ನೋಡಪ್ಪ ನಂದೀಶ, ನಿಂದು ಲೆಕ್ಕಾಚಾರ ಇಷ್ಟು, ನೋಡಪ್ಪ ಬಸು, ನಿಂದು ಲೆಕ್ಕಾಚಾರ ಇಷ್ಟು, ನಾವು ನಂದುನು ನಾನು ಮಾತು ನಿಂದು ಲೆಕ್ಕಾಚಾರ ಇಷ್ಟು, ಸರ್ ನಿಮ್ದು ಲೆಕ್ಕಾಚಾರ ಇಷ್ಟು." ಸೊ ಏನಂದ್ರೆ ಒಂದು ರೀತಿಯಲ್ಲಿ ಏನೋ ನಮ್ಮನ್ನ ಸಾಲಗಾರ ಸಾಲ ಕೇಳೋ ತರ ಇರಲ್ಲ, ಒಂಥರ ಪ್ರೀತಿ, ಒಂಥರ ನಮ್ಮ ಫ್ರೆಂಡ್ಶಿಪ್, ಎಲ್ಲೂ ಮನಸ್ಸು ನೋಯಿಸದೆ ಅದನ್ನ ಕ್ಲೀನಾಗಿ ನಮ್ಗೆ ಹೆಂಗೆ ಮಾಹಿತಿನ ತಲುಪಿಸ್ಬೇಕು ಆ ತರ ತಲುಪಿಸಿ. ಯಾಕಂದ್ರೆ ಆ ತರ ನೆಕ್ಸ್ಟ್ ನಮಗೆ ಖರ್ಚು ಮಾಡ್ಬೇಕಂದ್ರೆ ಆ ತರ ದುಡ್ಡು ಇರ್ಬೇಕಲ್ಲ.
ಮೊದಲು ಅವ್ರ ಜೀವನ ಎಡವಟ್ಟಿನಲ್ಲಿ ಶುರು ಆಯ್ತು ಎಲ್ರಿಗೂ. ಅವ್ರು ಮೊದಲು ಅವ್ರು ಮಾಡಿದ ಜೀವನ ಈ ಬಡೆ ಸೊಪ್ಪು ಇದೆಯಲ್ಲ, ಬಡೆ ಸೊಪ್ಪು ಚೀಟಿಯಲ್ಲಿ ಕಟ್ಟಿ ಕಟ್ಟಿ ಅಂಗಡಿ ಅಂಗಡಿ ಸೇಲ್ ಮಾಡ್ತಿದ್ರು. ಆಮೇಲೆ ವಾಚ್ ರಿಪೇರಿ ಕಲ್ತರು, ವಾಚ್ ರಿಪೇರಿ, TV repair, ಆಮೇಲೆ STD ತಂದರು ಮೂಲದಿಂದ. ಇವರ ಈ ಸಾಧನೆಗೆ ಎಷ್ಟೋ ಜನ ಮಾರ್ಗದರ್ಶಕರಾಗಿದ್ದಾರೆ, ಗಾಡ್ ಫಾದರ್ಸ್ ಥರ ಇದ್ದಾರೆ. ಅವ್ರನ್ನ ಯೂಟ್ಯೂಬ್ನಲ್ಲಿ ಅವರನ್ನು ಸ್ಮರಿಸಿಕೊಂಡಿದ್ದಾರೆ. ನಾವು ಯೂಟ್ಯೂಬ್ನಲ್ಲಿ ವಿಕಲಚೇತನ ಅನ್ನೋದು ಒಂದು ಅಂಕ, ಇದು ಶಾಪ ಅಲ್ಲ ಅದು ಅಂತ ಆ ಧೈರ್ಯ ಮಾಡಿದಂತ ಯೂಟ್ಯೂಬ್ ಹೇಳಿದ್ದಾನೆ. ಈಗೆಲ್ಲ ಮುಂದೆ ಜೀವನದಲ್ಲಿ ಬಂದ. ಆದ್ರೆ ನಮ್ಮ ತಮ್ಮದೊಂದು ದೊಡ್ಡ ಗುಣ. ನಾನು ಧಾರವಾಡದಲ್ಲಿ ಕೆಲಸ, ನಾನು ರಿಟೈರ್ಡ್ ರೈಲ್ವೆ ಎಂಪ್ಲಾಯಿ. ಅವು 15ಕ್ಕೊಮ್ಮೆ ತಿಂಗಳೊಮ್ಮೆ ನಾನು ಊರಿಗೆ ಬರ್ತಿದ್ದೆ. ನಮ್ಮ ಮುಂದೆ ಏನಾದ್ರು ಶೇರ್ ಮಾಡ್ಕೋಬೇಕು, ಡಿಪಾರ್ಟ್ಮೆಂಟ್ ಏನಾದ್ರು ವಿಷಯನ ಅವ ರಾಜ್ಯಾಧ್ಯಕ್ಷ ಆಗಿದ್ದು ಸುತ್ತ ನಮ್ಮ ಮುಂದೆ ಶೇರ್ ಮಾಡ್ಕೊಳ್ಳಿಲ್ಲ. ಫೇಸ್ಬುಕ್ನಲ್ಲಿ ನೋಡಿದ್ಯಾ ನಾನು ನಮ್ಮ ತಮ್ಮ ನಾನು ದೊಡ್ಡ ಎಲ್ಲಿ ಶಶಿ ಇದೇನು ಕೇಳಿದ್ರೆ, ಏನು ಬಿಡೋಣ, ನಮ್ಮ ರಾಮನಾಥ್ ಸರ್ ಎಲ್ಲ ಕೂಡ ಮಾಡಿದಾರೆ ನನ್ನ. ಈ ಸಿಂಪಲ್ ರೀ, ಒಂದಿನ ಶೇರ್ ಮಾಡ್ಕೊತಿಲ್ಲ ಯಾವ ಕಡೆಯಿಂದ. ಆದ್ರೆ ಅವತ್ತು ಅವನ ಅಂತ್ಯ ಸಂಸ್ಕಾರ ದಿನ ನಾವು ಹುಬ್ಳಿಯಿಂದ ಆಂಬ್ಯುಲೆನ್ಸ್ ಬಂದರೆ ಆಂಬ್ಯುಲೆನ್ಸ್ನಲ್ಲಿ ಊರಲ್ಲಿ ಬರೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಕಿಕ್ಕಿರಿ ತುಂಬಿಬಿಟ್ಟಿದ್ರೆ. ಏನೋ ಒಂದು MLA MP ಜನ ಅಂತೇಳಿ ಎಷ್ಟು ಜನ ಜೈ ಜೈಕಾರ ಮಾಡ್ಬೇಕು ಅವನು.